ಆರೋಗ್ಯ ತಪಾಸಣೆ ಶಿಬಿರ ಕೂಡ ನಡೀತು. ಅದಾದ ನಂತರ ಇಲ್ಲಿಗೆ ಬಂದವರು ಊಟ ಎಲ್ಲ ಮಾಡಿದ್ರು. ಹೇಗಿತ್ತು ಊಟ? ಚೆನ್ನಾಗಿತ್ತು.
ತುಂಬಾ ಖುಷಿ ಪಡ್ತೀವಿ. ಅವ್ರ ದೇವ್ರಿಗೆ ಪ್ರಾರ್ಥಿಸುತ್ತೇವೆ, ಅವರು ಇನ್ನಷ್ಟು ವರ್ಷ ಬದುಕ್ಲಿ ಮತ್ತೆ ಅವ್ರಿಗೆ ಇನ್ನಷ್ಟು ಸಮಾಜ ಸೇವೆ ಮಾಡ್ಲಿಕ್ಕೆ ಇನ್ನಷ್ಟು ಸಂಪತ್ತನ್ನು ಕೊಡ್ಲಿ.
ಮನುಷ್ಯನಿಗೆ ಇದ್ದದ್ರಲ್ಲಿ ದೊಡ್ಡ ಆಸ್ತಿ ಏನು? ಎಜುಕೇಶನ್.
ನಾವು ತಂದೆ ತರ ನೋಡ್ತಾರೆ. ನಾವು ಈ ಇಡೀ ದಿನ ಆದ್ರೂ ನಾ ಇಂಥ ಹೋಟೆಲಲ್ಲಿ ಊಟ ಮಾಡಿಲ್ಲ, ಹಾಗೆ ಈಗ ಊಟ ಮಾಡಿದ್ದೀನಿ. ನನಗೆ ತುಂಬಾ thanks ಆಗಿತ್ತು. ನನ್ನ ಪರವಾಗಿಂದ ಅವ್ರಿಗೆ ಧನ್ಯವಾದಗಳು.
Muguli ಶಾಲೆಯ ಮಕ್ಕಳ ಜೊತೆ ನಾವು ಒಂದು ವರ್ಷ ಪೂರ್ತಿ ಆ ಮಕ್ಕಳ ಜೊತೆ ಇದ್ದೇವೆ ಅಂತ ಈಗಾಗಲೇ ಅವರಿಗೆ ಭರವಸೆ ಕೊಟ್ಟೆ. ಆದ ಕಾರಣ ಇವತ್ತು ಆ ಮಕ್ಕಳನ್ನೆಲ್ಲ 100 ಮಕ್ಕಳನ್ನು ನಾವು SDM ಹಾಸ್ಪಿಟ್ಲಿಗೆ ಕರ್ಕೊಂಡು ಅವರ ಎಲ್ಲ ತಪಾಸಣೆಯನ್ನು ಮಾಡಿದ್ದೇವೆ.
ನಾವೀಗ ಉಜಿರೆಯ ಓಷನ್ ಪರ್ಲಲ್ಲಿದ್ದೇವೆ. ಇಲ್ಲಿ ಇವತ್ತೊಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಅದೇನು ಅಂತ ಹೇಳಿದ್ರೆ, baduku kattona banni ತಂಡ ಇಡೀ ರಾಜ್ಯದಲ್ಲಿ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಅತ್ಯಂತ ಯಶಸ್ವಿ ಕಾರ್ಯಕ್ರಮಗಳನ್ನ ಸಮಾಜಮುಖಿಯಾಗಿ ಮಾಡ್ತಾ ಇರುವಂತಹ ತಂಡ ಇದು. ಈ ತಂಡ ಇವತ್ತು ಬೆಳ್ತಂಗಡಿ ತಾಲೂಕಿನ ಬೆಳ್ತಂಗಡಿಯ ಮುಗುಳಿಯಲ್ಲಿರುವಂತಹ ಸುಭಾಷ್ ಚಂದ್ರ ಬೋಸ್ ಆವಾಸೀಯ ನಿಲಯದ ವಿದ್ಯಾರ್ಥಿಗಳಿಗೆ ಅವರೊಂದಿಗೆ ಇವತ್ತು ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಇರುವಂಥದ್ದು ಬಡ ಮಕ್ಕಳು. ಅಂತಹ ಮಕ್ಕಳನ್ನ ಓಷನ್ ಪರ್ಲಿಗೆ ಕರೆದುಕೊಂಡು ಬಂದು ಅವರಿಗೆ ಒಂದು ಒಳ್ಳೆಯ ಊಟ ಕೊಡಿಸಿ ಅವ್ರ ಜೊತೆಗೆ ಇವತ್ತು baduku kattona banni ತಂಡದ ಸಂಚಾಲಕರಾಗಿರುವಂಥ mohan kumar ಅವರು, ಅದರ ಜೊತೆಗೆ rajesh pai ಅವರು, ಅದರ ಜೊತೆಗೆ ಅವರ ಸದಸ್ಯರು ಎಲ್ಲರೂ ಸೇರ್ಕೊಂಡು ವಿದ್ಯಾರ್ಥಿಗಳೊಂದಿಗೆ ಇವತ್ತು ಆ ಮಕ್ಕಳೊಂದಿಗೆ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ಹೇಗೆ ಆಚರಣೆ ಮಾಡ್ತಾ ಇದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ. ನಾವೀಗ ಓಷನ್ ಪರ್ಲ್ ಒಳಗಡೆ ಇದ್ದೇವೆ. ಇಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿದ್ದಾರೆ. ವಿದ್ಯಾರ್ಥಿಗಳು ಎಷ್ಟು ಖುಷಿ ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ, SDM ಹಾಸ್ಪಿಟಲ್ನಲ್ಲಿ ಅವರ ಆರೋಗ್ಯ ತಪಾಸಣೆ ಶಿಬಿರ ಕೂಡ ನಡೀತು. ಅದಾದ ನಂತರ ಇಲ್ಲಿಗೆ ಬಂದವರು ಊಟ ಎಲ್ಲ ಮಾಡಿದ್ರು. ಹೇಗಿತ್ತು ಊಟ? ಚೆನ್ನಾಗಿತ್ವಾ? ಏನೇನ್ ತಿಂದ್ರಿ? Ice cream? Okay, ಇದು ಈ ಮಕ್ಕಳ ಮಾತು. ಯಾಕೆಂತ ಹೇಳಿದ್ರೆ, ಶಾಲೆಯಲ್ಲಿ ಅಥವಾ ವಸತಿ ಶಾಲೆಯಲ್ಲಿ ನಿರಂತರವಾಗಿ ಅವರ ಶಾಲೆದೇ ಊಟವನ್ನ ಮಾಡ್ತಾ ಇದ್ರು. ಆದ್ರೆ ಇವತ್ತು baduku kattona banni ತಂಡ ಅವರಿಗೆ ಒಂದು ವಿಶೇಷ ಭೋಜನವನ್ನ ಏರ್ಪಡಿಸಿತ್ತು. ಮಕ್ಕಳ ದಿನಾಚರಣೆಯಲ್ಲಿ ವಿಶೇಷವಾದಂತಹ ಖಾದ್ಯಗಳನ್ನು ಅವರು ಸೇವಿಸಿದ್ರು. ಇಲ್ಲಿ ಯಾವುದೇ ಒಂದು ನಿರ್ಬಂಧಗಳಿರ್ಲಿಲ್ಲ, ಯಾವುದೇ ಆಹಾರವನ್ನ ಬೇಕಾದ್ರೆ ಅವರು ಸೇವಿಸಬಹುದಿತ್ತು. ನಮ್ ಜೊತೆಗೆ ಒಬ್ರು ವಿದ್ಯಾರ್ಥಿ ಇದ್ದಾರೆ. ತಮ್ಮ ಹೆಸರು?
ಅಕ್ಷತಾ.
ಅಕ್ಷತಾ, ಏನೆಲ್ಲ ಆಯ್ತು ಇವತ್ತು? ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಹೋಗಿದ್ರಿ ಅಲ್ವಾ? ತಪಾಸಣೆ ಆಯ್ತಾ? ಅದಾದ ನಂತರ ಖುಷಿ ಆಯ್ತು.
ಖುಷಿ ಆಯ್ತು.
ಇಲ್ಲಿಗೆ ಬಂದ್ರಾ? ಇಲ್ಲಿ ಬಂದು ಊಟ ಮಾಡಿದ್ರಾ ಓಷನ್ ಪರ್ಲಿಗೆ?
ಹಾ.
ಫಸ್ಟ್ ಟೈಮ್ ಬಂದಿರೋದಾ ಓಷನ್ ಪರ್ಲಿಗೆ ನೀವು?
ಹಾ, ಫಸ್ಟ್ ಟೈಮ್.
ಯಾರು ಕರ್ಕೊಂಡು ಬಂದಿರೋದು ನಿಮ್ಮನ್ನ?
ಮೋಹನ್ ಸರ್.
ಮೋಹನ್ ಸರ್ ಅವರು. ಏನ್ ಹೇಳಲಿಕ್ಕೆ ಬಯಸ್ತೀರಾ ಮೋಹನ್ ಸರ್ ಬಗ್ಗೆ?
ತುಂಬಾ ಖುಷಿ ಪಡ್ತೀವಿ. ಅವ್ರ ದೇವ್ರಿಗೆ ಪ್ರಾರ್ಥಿಸುತ್ತೇವೆ, ಅವರು ಇನ್ನಷ್ಟು ವರ್ಷ ಬದುಕಲಿ ಮತ್ತೆ ಅವ್ರಿಗೆ ಇನ್ನಷ್ಟು ಸಮಾಜ ಸೇವೆ ಮಾಡಲಿಕ್ಕೆ ಇನ್ನಷ್ಟು ಸಂಪತ್ತನ್ನು ಕೊಡ್ಲಿ, ಇನ್ನಷ್ಟು ಎಲ್ಲರಿಗೂ ಸಮಾಜ ಸೇವೆ ಮಾಡಲಿ. ಅವರಾಗಿ ನಾವು ಇನ್ನೊಂದ್ಸಲ ಅವರಾಗಿ ನಾವು ಸಮಾಜ ಸೇವಕರಾಗಿ ಒಂದ್ ಹೇಳಿಕ್ ಇಷ್ಟ.
ನೀವು ಕೆಲಸ ಮಾಡ್ತೀರಿ ಅಂತ ಬರ್ತಾ ಇರ್ತಾರೆ ಮೋಹನ್ ಸರ್ ನಿಮ್ಮ ಹತ್ರ ಪ್ರೀತಿಯಿಂದ ಮಾತಾಡ್ತಾರೆ, ಏನೆಲ್ಲ ವಸ್ತುಗಳು ತರ್ತಾರೆ?
ಹಾ. ಸ್ವೀಟ್ಸ್, ದೀಪಾವಳಿ ಮನೆ ವಿಧ ವಿಧವಾದೆಲ್ಲ ಪಟಾಕಿಗಳನ್ನು ತಂದಿದ್ರು, ಎಲ್ಲರಿಗೂ ಬಾಕ್ಸ್ ಕೊಟ್ಟಿದ್ರು ಪಟಾಕಿ ಹೊಡಿಲಿಕ್ಕೆ.
ಎಸ್, baduku kattona banni ತಂಡ ಆರಂಭ ಯಾವಾಗ ಮುಗುಳಿ ಶಾಲೆಗೆ ಹೋಯ್ತು ನೋಡಿ, ಅಲ್ಲಿಂದ ನಿರಂತರವಾಗಿ ಅವರ ಸಂಪರ್ಕದಲ್ಲಿದ್ದಾರೆ. ದೀಪಾವಳಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿದ್ದಾರೆ, ಅದರ ಜೊತೆಗೆ ದೀಪಾವಳಿಯನ್ನು ಆಚರಣೆ ಮಾಡಿದ್ದಾರೆ, ಪಟಾಕಿ ಕೊಟ್ಟು ಮಕ್ಕಳ ಜೊತೆಗೆ ದೀಪಾವಳಿ ಆಚರಣೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಬಂದಂತ ಸಂದರ್ಭದಲ್ಲಿ ಅವರಿಗೆ ಸ್ವೀಟ್ಸ್ ಕೊಡೋದಾಗಿರ್ಲಿ ಅಥವಾ ಬೇರೆ ಬೇರೆ ವಸ್ತುಗಳನ್ನ ಕೊಟ್ಟು ಅವರನ್ನ ಸಂತೋಷ ಪಡಿಸೋದಾಗಿರ್ಲಿ, ಅಂತಹ ಕೆಲಸಗಳನ್ನ ಮಾಡ್ತಾರೆ. ಅಂದ್ರೆ ತಮ್ಗೆ ಯಾರೂ ಇಲ್ಲ ಅನ್ನುವಂತಹ ಮಕ್ಕಳ ಜೊತೆಗೆ ತಾವು ತಂದೆಯಾಗಿ ನಿಂತ್ಕೊಂಡು, ಅದರ ಜೊತೆಗೆ ಒಂದು ಆಧಾರ ಸ್ತಂಭವಾಗಿ ನಿಂತ್ಕೊಂಡು mohan kumar ಅವರು ಬದುಕು ಕಟ್ಟೋಣ ತಂಡದ ಜೊತೆಗೆ ಸೇರ್ಕೊಂಡು ಒಂದು ಒಳ್ಳೆಯ ಕೆಲಸವನ್ನ, ಸಮಾಜಮುಖಿ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸೊ ಇವತ್ತು ಮಕ್ಕಳ ದಿನಾಚರಣೆಯನ್ನು ನಾವು ಆಚರಿಸಿದೆವು, ಒಳ್ಳೇದು ಮಾಡಿ ಊಟ ಮಾಡಿದೆವು. ಇವಾಗ ಡ್ಯಾನ್ಸ್ ಕಾರ್ಯಕ್ರಮವೂ ಇದೆ. ಅದರ ನಂತರ ಯಾವುದಕ್ಕೆ ಫೋಕಸ್ ಮಾಡಬೇಕು ಮಕ್ಕಳೇ? ಎಸ್, ಎಲ್ಲರೂ ನಿಮ್ಮ ನಿಮ್ಮಲ್ಲಿ ಒಂದು ಕನಸನ್ನು ಕಟ್ಟಿ ಬಂದಿದ್ದೀರಲ್ಲ, ಎಲ್ಲರಿಗೂ ಒಂದೊಂದು ದೇವರ ಶಕ್ತಿ ಕೊಟ್ಟಿದ್ದಾರೆ ಆ ಕನಸನ್ನು ನನಸು ಮಾಡಲಿಕ್ಕೆ ಅಲ್ವಾ? ಮನುಷ್ಯನಿಗೆ ಇದ್ದದ್ರಲ್ಲಿ ದೊಡ್ಡ ಆಸ್ತಿ ಏನು? S, education. Education ಎಂಬುದು ದೊಡ್ಡ ಆಸ್ತಿ ಮಕ್ಕಳೇ. ಇವತ್ತು ಇಂತಹ ಒಂದು ಹೋಟೆಲಿಗೆ ಬಂದು ನಾಳೆ ನಾವು ಊಟ ಮಾಡಬೇಕಾದ್ರೆ ನಮ್ಗೇನು ಬೇಕು? ಹಣ ಬೇಕು ಅಲ್ವಾ? ಹೌದ್ ತಾನೆ? ಹಣವನ್ನು ನಾವು ಹೇಗೆ ಸಂಪಾದಿಸಬೇಕು? ದುಡ್ದು ಸಂಪಾದಿಸಬೇಕು. ಆ ದುಡ್ದು ಇಲ್ಲಿ ಬಂದ ಹಣ ಹೇಗಿರ್ಬೇಕು? ಖುಷಿಯಲ್ಲಿ ನಾವು ಅದನ್ನು ಖರ್ಚು ಮಾಡಬೇಕು. ನಾನು ಇವಾಗ ಇಲ್ಲಿ ಮಾತಾಡಿದಾಗೆ ನಾವೇ ದುಡಿಬೇಕು, ನಾವೇ ಖರ್ಚು ಮಾಡ್ಬೇಕಲ್ವಾ? ಯಾರ ಜೊತೆಗೆ ಖರ್ಚು ಮಾಡಬೇಕು? ಎಸ್, ತಂದೆ ತಾಯಿಯರ ಜೊತೆಗೆ. ಯಾಕೆ ಹೇಳಿ? ತಾಯಿ ಪಾಪನ ತಂದೆ ಪಾಪನ? ತಾಯಿ ಜೋರ ತಂದೆ ಜೋರ? ತಾಯಿ ಜೋರಲ್ಲ, ಸ್ವಲ್ಪ ಜೋರಲ್ಲ ತಾಯಿ. ಸ್ಟೇ ಆರ್ಡರ್ ಹಾಕ್ತಾ ಇರ್ತಾರೆ ಮನೆಯಲ್ಲಿ ಅಲ್ವಾ? ಸ್ಟೇ ಆರ್ಡರ್ ಹಾಕಲ್ವಾ ಮನೆಯಲ್ಲಿ ತಂದೆ ಕೊಡುವಾಗ? ಈಗ ಬೇಡ ಮತ್ತೆ, ಮತ್ತೆ ಬೇಡ ಮತ್ತೆ ಹೇಳಿ. ಯಾಕೆ ಹೇಳಿ? ತಾಯಿ ತುಂಬಾ ಕಷ್ಟಪಟ್ಟು ಮಕ್ಕಳನ್ನು ಮೇಲೆ ತರ್ತಾರೆ.
ನೀವು ಭೂಮಿಗೆ ಬರಬೇಕಾದ್ರೆ ನೀವು ಬರೀ ಕೂಗ್ತಾ ಇರ್ತೀರ. ಅಲ್ಲಿಂದ ಹಾಲು ಕೊಟ್ಟು, ಅಲ್ಲಿಂದ ನಿಮಗೆ ವಿದ್ಯಾಭ್ಯಾಸ ಕೊಟ್ಟು ತಂದೆ ತಾಯಿ ಇಬ್ಬರು ಕಷ್ಟಪಟ್ಟಿರ್ತಾರೆ. ಸೊ ಇವತ್ತಿನಿಂದ ನೀವು ಯಾವುದರ ಮೇಲೆ ಗಮನ ಹರಿಸ್ಬೇಕು? ಓದು. ಏನನ್ನು ಓದಬೇಕು? ನಾನು ಏನಾಗಬೇಕು ಹೇಳಿ ಗುರಿಯನ್ನು ಇಟ್ಟುಕೊಂಡು ಓದಬೇಕು. ಓದುವ ಜೊತೆಗೆ ಓದಿಕೊಂಡು ನಿಮ್ಮ ಕಾಲ ಮೇಲೆ ನೀವು ನಿಂತು ಆ ಸಂಬಳದಲ್ಲಿಯ ಅಥವಾ ಆ ವ್ಯಾಪಾರ ಮಾಡಿ ಕೂಡಿಟ್ಟ ಹಣದಲ್ಲಿಯ ನಿಮ್ಮ ತಂದೆ ತಾಯಿಯರನ್ನ, ನಿಮ್ಮ ತಂಗಿಯರನ್ನ, ನಿಮ್ಮ ಅಕ್ಕಂದಿರನ್ನ ಇಲ್ಲಿ ಕರ್ಕೊಂಡು ಬಂದು ಇಂಥದೇ ಹೋಟೆಲಲ್ಲಿ ಊಟ ಕೊಡ್ತೀರಲ್ಲ?
ನಮ್ಮ ಜೊತೆಗೆ ಇನ್ನೊಬ್ಬ ವಿದ್ಯಾರ್ಥಿ ಇದ್ದಾರೆ, ಏನ್ ಹೇಳಲಿಕ್ಕೆ ಬಯಸ್ತೀರಾ? ಖುಷಿ ಆಯ್ತಾ ಇವತ್ತಿನ ದಿನ?
ಖುಷಿ ಆಯ್ತು ನನಗೆ ತುಂಬಾ. ಆಗಸ್ಟ್ 15ರಂದು ಬಂದು ಅವಾಗಿನಿಂದ ಹಬ್ಬಕ್ಕೆ ಹರಿದಿನಗಳಲ್ಲಿ ಬಂದು ನಮಗೆ ತಿಂಡಿಗಳನ್ನು ಕೊಡ್ತಾರೆ ಮತ್ತೆ ವಿದ್ಯಾ ಬುದ್ಧಿ ಕಲಿ ಅಂತ ಹೇಳ್ತಾರೆ, ಚೆನ್ನಾಗಿ ಕಲಿ ಅಂತ ಹೇಳ್ತಾರೆ. ಮತ್ತೆ ನಾವು ತಂದೆ ತರ ನೋಡ್ತಾರೆ. ನಾವು ಈ ಇಡೀ ದಿನ ಆದ್ರೂ ನಾ ಇಂಥ ಹೋಟೆಲಲ್ಲಿ ಊಟ ಮಾಡಿಲ್ಲ, ಹಾಗೆ ಈಗ ಊಟ ಮಾಡಿದ್ದೀನಿ. ನನಗೆ ತುಂಬಾ thanks ಆಗಿತ್ತು. ನನ್ನ ಪರವಾಗಿಂದ ಅವ್ರಿಗೆ ಧನ್ಯವಾದಗಳು.
ಎಸ್, ಇದು ಮಕ್ಕಳ ಮಾತಾಗಿದೆ. ಖಂಡಿತವಾಗ್ಲೂ ತಂದೆಯ ರೀತಿ ಅವರನ್ನ mohan kumar ಅವರು ನೋಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಜೊತೆಗೆ ಇವತ್ತು mohan kumar ಅವರೇ ಇದ್ದಾರೆ, ಬದುಕು ಕಟ್ಟೋಣ ಬನ್ನಿ ಸಂಚಾಲಕರಿದ್ದಾರೆ. ಮಕ್ಳಿಗೆ ಎಷ್ಟು ಖುಷಿಯಾಗಿದೆ ಅಂತ ಹೇಳಿದ್ರೆ ಮಕ್ಳು ಹೇಳ್ತಾ ಇದ್ದಾರೆ, ನಮ್ಮನ್ನ ತಂದೆಯ ಹೇಗೆ ನೋಡ್ತಾರೆ ಅದೇ ರೀತಿ ಮಕ್ಕಳನ್ನ ಅವ್ರು ನೋಡ್ತಾ ಇದ್ದಾರೆ ಅನ್ನುವಂಥದ್ದು ಹೇಳ್ತಾರೆ. ಎಷ್ಟು ಖುಷಿ ಆಗ್ತಾ ಇದೆ ಮತ್ತೆ ಯಾವ ಕಾರಣಕ್ಕಾಗಿ ಇಷ್ಟು ಮಕ್ಕಳ ಜೊತೆಗೆ ಬೆರೀತಾ ಇದ್ದೀರಾ?
ನವೆಂಬರ್ 14ರ ಮಕ್ಕಳ ದಿನಾಚರಣೆ ಅಂತ ಹೇಳ್ತಾರೆ. ಅಂದರೆ ಮಕ್ಕಳ ದಿನಾಚರಣೆ, ಮಕ್ಕಳನ್ನು ನಾವು ಅವತ್ತು ಖುಷಿಪಡಿಸುವಂಥ ದಿವಸ ಮತ್ತು ಮಕ್ಕಳೊಟ್ಟಿಗೆ ಸೇರಿ ನಾವು ಸಂಭ್ರಮವನ್ನು ಆಚರಿಸುವಂಥ ದಿನಕ್ಕೆ ಮಕ್ಕಳ ದಿನಾಚರಣೆ ಅಂತ ಹೇಳಿದೆ ನವೆಂಬರ್ 14 ಅಂತ. ಆ ದಿವಸ ನಮಗೆ ಬಹುಶಃ ಆ ದಿವಸ ಶಾಲೆಯಲ್ಲೆಲ್ಲ ಕಾರ್ಯಕ್ರಮ ಇದ್ದ ಕಾರಣ ನಾವು ಇವತ್ತು 17ಕ್ಕೆ ಆದಿತ್ಯವಾರ ದಿವಸ ಇದನ್ನು ಆಯೋಜನೆ ಮಾಡಿ ujire SDM ಹಾಸ್ಪಿಟಲಲ್ಲಿ ಮಕ್ಕಳೆಲ್ಲ ಕರ್ಕೊಂಡು ಬರೀ ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಬರೋ ಮಕ್ಕಳೊಟ್ಟಿಗೆ ಸಂಭ್ರಮವನ್ನು ಆಚರಣೆ ಮಾತ್ರ ಅಲ್ಲ, ಮಕ್ಕಳ ಆರೋಗ್ಯವನ್ನು ಕೂಡ ಕಾಪಾಡುವ ದೃಷ್ಟಿಯಲ್ಲಿ. ಯಾಕಂದರೆ ನಾವು ಈಗಾಗಲೇ ಮುಗುಳಿ ಶಾಲೆಯ ಮಕ್ಕಳೊಟ್ಟಿಗೆ ನಾವು ಒಂದು ವರ್ಷ ಪೂರ್ತಿ ಆ ಮಕ್ಕಳ ಜೊತೆ ಇದ್ದೇವೆ ಅಂತ ಈಗಾಗಲೇ ಅವರಿಗೆ ಭರವಸೆ ಕೊಟ್ಟೆ. ಆದ ಕಾರಣ ಇವತ್ತು ಆ ಮಕ್ಕಳನ್ನೆಲ್ಲ 100 ಮಕ್ಕಳನ್ನು ನಾವು SDM ಹಾಸ್ಪಿಟ್ಲಿಗೆ ಕರ್ಕೊಂಡು ಅವರ ಎಲ್ಲ ತಪಾಸಣೆಯನ್ನು ಮಾಡಿದೆ. ಯಾಕಂದರೆ ಆರೋಗ್ಯ ತಪಾಸಣೆಯನ್ನು ಮಾಡಿ ಮಕ್ಕಳಿಗೆ ಏನಾದರೂ ಸಮಸ್ಯೆಗಳಿದೆ ಅದಕ್ಕೆ ಬೇಕಾಗುವ ಚಿಕಿತ್ಸೆ, ವೈದ್ಯಕೀಯ ಚಿಕಿತ್ಸೆಯನ್ನು SDM ಹಾಸ್ಪಿಟ್ಲ್ನ MD ಆದ ಜನಾರ್ದನ್ ಸರ್ ಅವರು ಉಚಿತವಾಗಿ ಮಕ್ಕಳಿಗೆ ಕೊಡ್ತೇನೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮನುಷ್ಯ ಒಂದಷ್ಟು ಮಕ್ಕಳಿಗೆ ಇನ್ನು ಚಿಕಿತ್ಸೆ ಸಿಗಬೇಕಿದೆ, ಅದನ್ನು ಸ್ಕೂಲಲ್ಲಿ ಬಂದು ಅವರು ಚಿಕಿತ್ಸೆ ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಇವತ್ತು ಮಧ್ಯಾಹ್ನವರೆಗೆ 12 ಗಂಟೆವರೆಗೆ SDM ಹಾಸ್ಪಿಟಲಲ್ಲಿ ಮಕ್ಕಳೆಲ್ಲ ಪೂರ್ತಿ ತಪಾಸಣೆ ಆಯಿತು. ತಪಾಸಣೆ ಆದ ನಂತರ ಮಕ್ಕಳಿಗೆ ಒಂದು ಊಟ ಕೊಡಬೇಕು ಅಂತ, ಯಾಕಂದರೆ ಮಕ್ಕಳೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳು ಅಂದರೆ ಊರಲ್ಲಿ ಇಂತಹ ದೊಡ್ಡ ಹೋಟ್ಲನ್ನು ಅವ್ರು ಖಂಡಿತವಾಗಿ ನೋಡಿರಲಿಲ್ಲ. ಈಗ ಬಹುಶಃ ಮಕ್ಕಳೆಲ್ಲ ಒಳಗೆ ಬಂದ ಮೇಲೆ ಮಕ್ಕಳು ನನ್ನಲ್ಲಿ ಕೇಳಿದರು, ಇದು ನಿಮ್ಮ ಮನೆಯ ಸರ್ ಅಂತ. ಹೌದು ಸರ್, ನನ್ನ ಮನೆ ಅಂತ ಹೇಳಿದಕ್ಕೆ ಮಕ್ಕಳೆಲ್ಲ ಅರಮನೆ ಆಗಿದೆ ನಿಮ್ಮ ಮನೆ ಅಂತ. ಯಾಕಂದರೆ ಮಕ್ಕಳಿಗೆ ಹೋಟ್ಲು ಯಾವುದು, ಮನೆ ಯಾವುದು, ಯಾಕಂದರೆ ಮುಗ್ಧತೆ ಇರುವಂಥ ಮಕ್ಕಳು, ಆ ಮಕ್ಕಳಲ್ಲಿ ಸಂಭ್ರಮ ಉಂಟು. ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೇವೆ, ಏನು ಮಾಡ್ತಿದ್ದೇವೆ ಅಂತ ಮಕ್ಕಳಿಗೆ ಆಲೋಚನೆ ಮಾಡುವಂಥ ಇದಿಲ್ಲ ಅಂತ. ಯಾಕಂದರೆ ಅಷ್ಟು ಮುಗ್ಧ ಇರುವಂಥ ಮಕ್ಕಳು. ಇವತ್ತು ಆ ಮಕ್ಕಳೆಲ್ಲ ಬಂದ ನಂತರ ಮಕ್ಕಳ ಜೊತೆ ಸೇರಿ ನಾವು ಕೂಡ ಸಂಭ್ರಮವನ್ನು ಆಚರಿಸಿ, ಯಾಕಂದರೆ ನಾವೆಲ್ಲ ಫ್ಯಾಮಿಲಿಯ ಜೊತೆಗೆ ಎಲ್ಲೆಲ್ಲಿ ಹೋಗಿ ದೂರ ಹೋಗಿ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ. ಆದರೆ ಇವತ್ತು ಆ ಮಕ್ಕಳ ಜೊತೆ ನಾವು 100 ಮಕ್ಕಳ ವಿದ್ಯಾರ್ಥಿಗಳೊಂದಿಗೆ ನಾವು ಇವತ್ತು ಈ ಓಷನ್ ಪರ್ಲಿ ಅವರ ಜೊತೆಯಾಗಿ ಊಟ ಮಾಡಿ ಆ ಮಕ್ಕಳು ಖುಷಿ ಪಡೆದನ್ನು ನಾವು ನೋಡಿ ನಾವು ಕೂಡ ಖುಷಿ ಪಟ್ಟೆವು. ತುಂಬ ನಮಗೆ ಖುಷಿ ಆಯಿತು. ಯಾಕಂದರೆ ಬದುಕು ಕಟ್ಟೋಣ ಬೆಳೆದ ರೀತಿ ಹಾಗೆ ಉಂಟು. ಯಾಕೆ ಇನ್ನೊಬ್ಬರ ಬದುಕನ್ನು ಕಟ್ಟುವ ಕೆಲಸವನ್ನು ನಿರಂತರವಾಗಿ ಮಾಡಿದೆ. ಇವತ್ತು ಖಂಡಿತವಾಗಿಯೂ ಇಷ್ಟು 100 ಮಂದಿ ವಿದ್ಯಾರ್ಥಿಗಳನ್ನು ಇವತ್ತು ನಾವು ನಮ್ಮ ಜೊತೆ ಕರ್ಕೊಂಡಿದ್ದೇವೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ದೊಡ್ಡ ಮಟ್ಟದಲ್ಲಿ ಬೆಳೆದು ನಮ್ಮ ಹಾಗೆ ಸಮಾಜ ಸೇವೆ ಮಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನೀವು ನೋಡಿದ್ರಲ್ವಾ, ಇವತ್ತಿನ ಸರ್ಕಾರಿ ಶಾಲೆಯ ಮಕ್ಕಳು ಅಥವಾ ಸರ್ಕಾರಿ ಹಾಸ್ಟೆಲ್ನ ಮಕ್ಕಳು ಯಾವ ರೀತಿ ಬೆಳೀತಾರೆ ಅಂತ ಹೇಳಿದ್ರೆ ಅತ್ಯಂತ ಕುಗ್ಗಿರ್ತಾರೆ ಅಥವಾ ಮನ ಅವರು ಒಂದು ರೀತಿಯ ಬದಲಾವಣೆ ಆಗಿರುತ್ತೆ. ಆದ್ರೆ ಈ ಮಕ್ಕಳನ್ನ ಅವರಿಗೆ ಆತ್ಮಸ್ಥೈರ್ಯ ತುಂಬಿ ಆತ್ಮವಿಶ್ವಾಸವನ್ನ ತುಂಬಿಸುವಂತ ಕೆಲಸ baduku kattona banni ತಂಡ ಮಾಡಿದೆ. ಇವತ್ತಿನ ಕಾರ್ಯಕ್ರಮ ಮಕ್ಕಳ ದಿನಾಚರಣೆ ಹಿನ್ನೆಲೆ ಅವರನ್ನು SDM ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅವರಿಗೆ ಆರೋಗ್ಯ ತಪಾಸಣೆ ನಡೆಸಿ ಅದಾದ ನಂತರ ಮಕ್ಕಳನ್ನ ವಿಭಿನ್ನವಾದಂತಹ ವಿಶೇಷ ಊಟದ ವ್ಯವಸ್ಥೆಯನ್ನ ಮಾಡಿ ಮಕ್ಕಳನ್ನ ಖುಷಿ ಪಡಿಸುವಂತ ಅವರಿಗೆ ಒಂದು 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 ರೀತಿಯಾದಂತಹ ಒಂದು ಪಾರ್ಟಿ ಕೊಡುವಂತಹ ಕೆಲಸವನ್ನು ಅವ್ರು ಮಾಡಿದರೆ ಖಂಡಿತವಾಗ್ಲೂ ಇಂಥ ಒಳ್ಳೆ ಕೆಲಸವನ್ನು ಮಾಡಿರುವಂತಹ ಬದುಕು ಕಟ್ಟೋಣ ಬನ್ನಿಯ ಕೆಲಸ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಾಗ್ಲಿ ಅನ್ನುವಂಥ ಹಾರೈಕೆ ಮಕ್ಕಳದ ಇದೆ. ಮತ್ತು mohan kumar ಅವರಿಗೆ ಮಕ್ಕಳ ಆಶಯ ಕೂಡ ಅದೇ. ಮಕ್ಕಳು ಹೇಳ್ತಾ ಇರೋದು ಎಲ್ಲರೂ ನಮಗೆ ಈ ತರ ಮಾಡಲ್ಲ, ಬಟ್ mohan kumar ಅವರು ಮಾಡಿದ್ದಾರೆ, ಅದು ನಮಗೆ ಸಂತೋಷ ಇದೆ. ಅದ್ರ ಜೊತೆಗೆ ಅವರು ಇನ್ನಷ್ಟು ಒಳ್ಳೆ ಕೆಲಸಗಳನ್ನು ಮಾಡುವಾಗ್ಲಿ ನಮ್ಮ ಆಶೀರ್ವಾದ, ಅವರ ಪ್ರೀತಿ ವಿಶ್ವಾಸ ಎಲ್ಲ ಉಳಿಸುವಂತ ಕೆಲಸವನ್ನ ಮತ್ತು ಸಾಧನೆ ಮಾಡುವ ಮೂಲಕ ಆ ವಿಶ್ವಾಸವನ್ನು ಉಳಿಸುವ ಕೆಲಸವನ್ನ ಮಾಡ್ತೀವಿ ಅನ್ನುವಂಥದ್ದು ಮಕ್ಕಳ ಮಾತಾಗಿದೆ. ಕ್ಯಾಮರಾಮ್ಯಾನ್ niranjan ಜೊತೆಗೆ ಕಿರಣ್, ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಪಾಲ್ಸ್ ಮೊಬೈಲ್ ಝೋನ್ನಲ್ಲಿ ಸ್ಮಾರ್ಟ್ಫೋನ್ ಫೆಸ್ಟ್. ಪರ್ಚೇಸ್ ಮಾಡುವ ಪ್ರತಿ ಸ್ಮಾರ್ಟ್ಫೋನ್ಗೂ ಸಿಗುತ್ತೆ neck band, ear bud, smart watch. 5,000ದ ಖರೀದಿಗೆ ಸಿಗುತ್ತೆ ಲಕ್ಕಿ ಕೂಪನ್. ಅದೃಷ್ಟ ಇದ್ರೆ ನಿಮ್ಮ ಪಾಲಾಗಲಿದೆ ಬೈಕ್, ಎಸಿ, ಮಿಕ್ಸರ್ನಂತಹ 500ಕ್ಕೂ ಹೆಚ್ಚು ಆಕರ್ಷಕ ಬಹುಮಾನಗಳು. ಇಂದೇ ಭೇಟಿ ಕೊಡಿ ಪಾಲ್ಸ್ ಮೊಬೈಲ್ ಝೋನ್, ujire.